ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಪಳಪಳ ಅಂತ ಹೊಳೆಯುವ ಚರ್ಮ ಯಾರಿಗೆ ಬೇಡ ಹೇಳಿ? ಚರ್ಮದ ಹೊಳಪು ಮತ್ತು ಉತ್ತಮ ಆರೋಗ್ಯಕ್ಕೆ ಒಂದು ಒಳ್ಳೆಯ ಜ್ಯೂಸ್. ಇದನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ಒಂದೆರಡಲ್ಲ ಅನೇಕ ರೀತಿಯ ಲಾಭಗಳಿವೆ. ಹಾಗಾಗಿ ಎಲ್ಲರೂ ಇದನ್ನು ಕಣ್ಮುಚ್ಚಿ ಕುಡಿಬೋದು. ಹಾಂ, ಯಾರ್ಯಾರು ಇದನ್ನು ಕುಡಿಬಾರ್ದು ಅದನ್ನು ಕೂಡ ನಾನು ಮುಂದಕ್ಕೆ ಹೇಳ್ತೀನಿ. ಬನ್ನಿ ಹಾಗಾದರೆ ಇದರ ರೆಸಿಪಿ ಹೇಗೆ ಅಂತ ನೋಡೋಣ. ಈ ಆರೋಗ್ಯಕರವಾದ ಜ್ಯೂಸ್ ಮಾಡೋದಕ್ಕೆ ಬೇಕಾಗುವಂತಹ ಪದಾರ್ಥಗಳು, ಇಲ್ಲಿ ನಾನು ಅರ್ಧ ಆ್ಯಪಲ್ ಅಥವಾ ಸೇಬು ಚೆನ್ನಾಗಿ ತೊಳೆದು ಈ ರೀತಿ ಸಣ್ಣ ಸಣ್ಣ ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅರ್ಧದಷ್ಟು ಬೀಟ್ರೋಟ್, ಬೀಟ್ರೋಟನ್ನು ಅದರ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ಒಂದು ಸರ್ತಿ ತೊಳೆದು ನಂತರ ಈ ರೀತಿ ಸಣ್ಣ ಸಣ್ಣ ತುಂಡು ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಮೀಡಿಯಮ್ ಗಾತ್ರದ ಕ್ಯಾರೆಟ್, ಕ್ಯಾರೆಟ್ ಇಲ್ಲಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಅದರ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸಣ್ಣ ತುಂಡು ಶುಂಠಿ. ಶುಂಠಿ ಜಾಸ್ತಿ ಹಾಕೋದ್ರಿಂದ ಕಹಿ ಬರುತ್ತೆ, ಯಾಕೆಂದರೆ ಇದಕ್ಕೆ ನಾವು ಬೆಲ್ಲ, ಸಕ್ಕರೆ, ಉಪ್ಪು ಯಾವುದು ಕೂಡ ಹಾಕೋದಿಲ್ಲ. ಹಾಗಾಗಿ ಜಾಸ್ತಿ ಶುಂಠಿ ಹಾಕೋದು ಬೇಡ, ಒಂದು ಸಣ್ಣ ತುಂಡು ಶುಂಠಿ ಹಾಕಿದರೆ ಸಾಕು. ತುಂಬ ಪರಿಮಳ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಶುಂಠಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಮೊದಲಿಗೆ ಶುಂಠಿ ಹಾಕಿಬಿಟ್ಟು ಇವಾಗ ಈ ಒಂದು ಸೇಬು, ಆಮೇಲೆ ಬೀಟ್ರೋಟ್ ಮತ್ತು ಕ್ಯಾರೆಟನ್ನು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಹಸಿಯಾಗಿಯೇ ಉಪಯೋಗಿಸುವ ಕಾರಣ ಚೆನ್ನಾಗಿ ಇದನ್ನೆಲ್ಲ ತೊಳೆದು ನಂತರ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಮಾಮೂಲಿ ನೀರು ಸೇರಿಸ್ಕೊಳ್ಬೋದು ಅಥವಾ ಈ ರೀತಿ ಸ್ವಲ್ಪ ಐಸ್ ಚೂರುಗಳನ್ನು ಹಾಕ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಐಸ್ ಚೂರು ಹಾಕಿದ್ದೀನಿ. ತುಂಬ ಜಾಸ್ತಿ ಕೋಲ್ಡ್ ಮಾಡೋದು ಬೇಡ, ಯಾಕೆಂದರೆ ಇದನ್ನು ಬೆಳಿಗ್ಗೆ ಕುಡಿಯೋದ್ರಿಂದ ಕೋಲ್ಡ್ ತುಂಬ ಮಾಡಿಕೊಂಡು ಕುಡಿಯೋದು ಬೇಡ ಅಂತ. ಈಗ ಬೇಸಿಗೆ ಸಮಯ ಆಗಿರೋದ್ರಿಂದ ಒಂದೆರಡು ಐಸ್ ತುಂಡುಗಳನ್ನು ಹಾಕಿ ಜೊತೆಗೆ ನೀರು ಕೂಡ ಹಾಕಿ ಇದನ್ನು ಈಗ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈಗ ಇದು ರುಬ್ಬಿ ರೆಡಿಯಾಗಿದೆ. ಈಗ ನಾವಿದನ್ನು ಸೋಸದೆ ಹಾಗೇನೆ ಕುಡಿಬೋದು. ಸೋಸದೆ ಇರೋದ್ರಿಂದ ಇದು ಸ್ವಲ್ಪ ದಪ್ಪ ಇರುತ್ತೆ, ನಾರಿನಂಶ ಎಲ್ಲ ಮಿಕ್ಸ್ ಆಗಿ ಸ್ವಲ್ಪ ದಪ್ಪ ಇರುತ್ತೆ. ಹಾಗೇನೆ ಬೇಕಾದರೆ ನಿಮಗೆ ಇಷ್ಟ ಇದ್ದರೆ ಕುಡಿಬೋದು. ಈಗ ಒಂದು ಇದು ಹಸಿ ತರಕಾರಿ, ಇನ್ನೊಂದು ಇದರಲ್ಲಿ ನಾರಿನಂಶ ತುಂಬ ಜಾಸ್ತಿ ಇರುತ್ತೆ. ಈ ಕೆಲವರಿಗೆ ಹಸಿ ತರಕಾರಿ ತಿಂದರೆ ಆಗೋದಿಲ್ಲ, ಅಂದರೆ ಅದರಲ್ಲಿ ನಾರಿನಂಶ ಹಾಗೇನೆ ಇರೋದ್ರಿಂದ ಹಸಿ ತರಕಾರಿ ತಿಂದರೆ ಹೊಟ್ಟೆ ಉಬ್ಬರ ಬರೋದು ಈ ರೀತಿ ಸಮಸ್ಯೆ ಇರುತ್ತೆ. ಅಂಥವರಿದನ್ನು ಸೋಸ್ಕೊಂಡೇ ಕುಡಿಯಿರಿ, ಆಯಿತಾ? ಸ್ವಲ್ಪ ನೀರು ಸೇರಿಸ್ಬಿಟ್ಟು ತೆಳ್ಳಗೆ ಮಾಡಿಕೊಂಡು ಬೇಕಾದರೆ ಅದನ್ನು ಚೆನ್ನಾಗಿ ಸೋಸಿ ನಂತರ ಕುಡಿಬಹುದು.
ಇನ್ನು ನಿಮಗೆ ಜೀರ್ಣಶಕ್ತಿ ಎಲ್ಲ ಚೆನ್ನಾಗಿದೆ ಅಂತ ಇದ್ದವರು ಹಾಗೇನೆ ಬೇಕಾದರೆ ಕುಡಿಬೋದು. ಇನ್ನೊಂದು, ಈಗಾಗಲೇ ಆರೋಗ್ಯ ಹುಷಾರಿಲ್ಲದವರು ಅಥವಾ ಈಗಾಗಲೇ ಮೆಡಿಸಿನ್ ತಗೊಳ್ತಾ ಇರುವವರು ಅಥವಾ ಶುಗರ್ ಅಂದರೆ ಮಧುಮೇಹ ಇರುವವರು, ಕಿಡ್ನಿ ತೊಂದರೆ ಇರುವವರು, ಇಂಥವರು ಇದನ್ನು ಡಾಕ್ಟ್ರ್ ಹತ್ರ ಸಲಹೆ ಕೇಳಿ ನಂತರ ಉಪಯೋಗಿಸ್ಕೊಳ್ಳಿ. ಇದನ್ನು ನೀವು ಬೆಳಗಿನ ಸಮಯದಲ್ಲಿ ಕುಡಿದರೆ ಖಂಡಿತ ಒಳ್ಳೆಯದು. ಅಂದರೆ ನಾನು ಹೇಳೋದು, ಯಾರು ಕುಡಿತೀರಾ ಅಂಥವರು ಬೆಳಗಿನ ಸಮಯದಲ್ಲಿ ಇದನ್ನು ಕುಡಿಬೇಕು. ಅಂದರೆ ಖಾಲಿ ಹೊಟ್ಟೆಯಲ್ಲಿ ನೀವು ತಿಂಡಿ ತಿಂತೀರಲ್ವ, ಅದಕ್ಕಿಂತ ಮುಂಚೆ ಇದನ್ನು ಕುಡಿದರೆ ಒಳ್ಳೆಯದು. ಈ ಜ್ಯೂಸ್ನಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಇರೋದು ಅಂದರೆ ಪೊಟ್ಯಾಷಿಯಂ ಎಂಬ ಖನಿಜಾಂಶ. ಹಾಗಾಗಿ ಕಿಡ್ನಿ ತೊಂದರೆ ಇರುವವರಿಗೆ ಇದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ವೈದ್ಯರ ಸಲಹೆಯನ್ನೇ ಪಡೆದೇ ಈ ಜ್ಯೂಸನ್ನು ಅವರು ಕುಡಿಬೇಕಾಗುತ್ತೆ. ಈಗ ಇದನ್ನು ನೋಡಿ, ಈ ರೀತಿ ನಾನು ಸೋಸಿ ಆನಂತರ ಕುಡಿತಾ ಇದ್ದೀನಿ. ಇದು ನಾನು ಹೇಳಿರುವಂತಹ ಪ್ರಮಾಣ ಒಬ್ಬರಿಗೆ ಆಗುತ್ತೆ. ಒಂದು ದೊಡ್ಡ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ನಷ್ಟು ಜ್ಯೂಸ್ ಆಗುತ್ತೆ. ಇದರಲ್ಲಿ ಆ್ಯಪಲ್, ಬೀಟ್ರೋಟ್, ಕ್ಯಾರೆಟ್ ಈ ಮೂರು ಇರೋದ್ರಿಂದ ಇದಕ್ಕೆ ಎ ಬಿ ಸಿ ಜ್ಯೂಸ್ ಅಂತ ಕರೀತಾರೆ. ಓಕೆ ಫ್ರೆಂಡ್ಸ್, ಈ ಒಂದು ಆರೋಗ್ಯಕರವಾದ ಜ್ಯೂಸ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you.